ನಮಸ್ಕಾರ, ನಾನು ಪವಿತ್ರ ಭಾಗವತ್, Mrs Bhagavath ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ kuchalakki ganji ಮಾಡುವ ವಿಧಾನವನ್ನ ತೋರಿಸ್ತಾ ಇದ್ದೇನೆ. ಬೇಸಿಗೆಗೆ ದೇಹವನ್ನ ತಂಪಾಗಿಡಲು ಈ ಗಂಜಿ ತುಂಬಾನೇ ಚೆನ್ನಾಗಾಗ್ತದೆ, ಹಾಗೆ ರುಚಿಕರವಾಗಿಯೂ ಕೂಡ ಇರ್ತದೆ. ಮೊದಲಿಗೆ ಗಂಜಿಯನ್ನ ಮಾಡ್ಲಿಕ್ಕೆ 2 ಕಪ್ ಆಗುವಷ್ಟು ಅಕ್ಕಿಯನ್ನ ತಗೊಂಡಿದ್ದೇನೆ. ಇದು ಕಜೆ ಅಕ್ಕಿ ಅಂತ ಹೇಳ್ತಾರೆ. ಕುಚಲಕ್ಕಿ ಪಾಲಿಶ್ ಮಾಡದೆ ಇರುವಂತಹ ಕುಚಲಕ್ಕಿ ಇದು. ಇದು ನಾವೇ ಬೆಳೆದಂತಹ ಭತ್ತದಿಂದ ಮಾಡಿಸಿಕೊಂಡು ಬಂದಂತಹ ಕುಚಲಕ್ಕಿ. ತುಂಬಾನೇ ರಿಚ್ ಆಗಿರುವಂತಹ ಪ್ರೋಟೀನ್ ಹಾಗೂ ಫೈಬರ್ ಅಂಶ ಎಲ್ಲ ಇದರಲ್ಲಿ ಇರ್ತದೆ. ಕುಚಲಕ್ಕಿಯ ಬಳಕೆ ಆರೋಗ್ಯದ ದೃಷ್ಟಿಯಿಂದ ತುಂಬಾನೇ ಒಳ್ಳೆಯದು. ಸಕ್ಕರೆ ಕಾಯಿಲೆಯನ್ನ ನಿಯಂತ್ರಣದಲ್ಲಿ ಇಡ್ಲಿಕ್ಕೆ ಈ ಅಕ್ಕಿಯ ಬಳಕೆ ಒಳ್ಳೆಯದು ಅಂತಾನೆ ಹೇಳ್ತಾರೆ. ಚೆನ್ನಾಗಿ 3-4 ಬಾರಿ ಅಕ್ಕಿಯನ್ನ ತೊಳೆದು ಕುಕ್ಕರನ್ನ ಈಗಾಗಲೇ ನೀರನ್ನ ಹಾಕಿ ಕಾಯ್ಲಿಕ್ಕೆ ಇಟ್ಟಿದ್ದೆ. 1 ಲೋಟ ಅಕ್ಕಿಗೆ 6 ಲೋಟ ಆಗುವಷ್ಟು ನೀರನ್ನ ಹಾಕಿದ್ದೇನೆ. 2 ಲೋಟಕ್ಕೆ 12 ಲೋಟ ಆಗುವಷ್ಟು ನೀರನ್ನ ಹಾಕಿ ಚೆನ್ನಾಗಿ ಬಿಸಿಯಾದ ನಂತರ ಅಕ್ಕಿಯನ್ನ ಹಾಕಿ ಚೆನ್ನಾಗಿ ಬೇಯಿಸ್ಕೊಳ್ತಾ ಇದ್ದೇನೆ. ಒಮ್ಮೆ ದೊಡ್ಡ ಉರಿಯಲ್ಲಿ 3-4 ವಿಸಿಲ್ ಹಾಕಿಸಿದ ನಂತರ ಸಣ್ಣ ಉರಿ ಇಟ್ಟು ಮತ್ತೆ 3-4 ವಿಸಿಲನ್ನು ಹಾಕಿಸಿದ್ರೆ ಮೆತ್ತಗಾಗಿ ಚೆನ್ನಾಗಿ ಬೇಯ್ತದೆ. ಈಗ ಇದಕ್ಕೊಂದು ಚಟ್ನಿ ಪುಡಿ ಅಥವಾ ಉಪ್ಪಿನ ಹುಡಿ ಅಂತ ಹೇಳ್ತೇವೆ ನಮ್ಮ ಕಡೆ. ಇದನ್ನ ಮಾಡ್ಲಿಕ್ಕೆ ಮಿಕ್ಸಿ ಜಾರಲ್ಲಿ ಸ್ವಲ್ಪ ಉಪ್ಪನ್ನ ಹಾಕಿದ್ದೇನೆ. ನಂತರ ಮೆಣಸನ್ನ ಹಾಕೊಳ್ತಾ ಇದ್ದೇನೆ. ಒಂದು 4-5 ಮೆಣಸನ್ನ ಹಾಕಿದ್ದೇನೆ. ಹಾಗೆ ಒಂದು 4-5 ಬೆಳ್ಳುಳ್ಳಿ ಹೆಸರುಗಳನ್ನ ಹಾಕೊಳ್ತಾ ಇದ್ದೇನೆ. ನಂತರ 1 ಟೀ ಚಮಚ ಆಗುವಷ್ಟು ಧನಿಯಾ ಬೀಜ ಅಥವಾ ಕೊತ್ತಂಬರಿ ಬೀಜವನ್ನ ಹಾಕೊಳ್ತಾ ಇದ್ದೇನೆ. ನಾನು ಮಿಕ್ಸಿ ಜಾರಲ್ಲಿ ಗಾಂಧಾರಿ ಮೆಣಸನ್ನ ಪುಡಿ ಮಾಡ್ಕೊಂಡಿದ್ದೆ, ಚೂರು ಮೆಣಸು ಅಂತ ಹೇಳ್ತೇವೆ, ಅದರ ಖಾರ ಕೂಡ ಇದೆ, ಹಾಗಾಗಿ ಮೆಣಸನ್ನ ಸ್ವಲ್ಪ ಪ್ರಮಾಣದಲ್ಲಿ ಹಾಕೊಂಡಿದ್ದೇನೆ. ನಂತರ ಎಲ್ಲ ಪುಡಿ ಮಾಡಿಕೊಂಡು ಈಗ ಅದಕ್ಕೆ ಡ್ರೈ ಆಗಿರುವ ಕಾಯಿಯನ್ನ ಹಾಕೊಳ್ತಾ ಇದ್ದೇನೆ. ನೀರಿನ ಅಂಶ ಎಲ್ಲ ಆರಿರುವ ಕಾಯಿ ಆದ್ರೆ ತುಂಬಾನೇ ಚೆನ್ನಾಗಾಗ್ತದೆ. ನೀರನ್ನ ಸೇರಿಸದೆ ಪುಡಿ ರೀತಿಯಲ್ಲಿ ಮಾಡ್ಕೊಂಡ್ರೆ ಆಯ್ತು. ಇದಕ್ಕೆ ಉಪ್ಪಿನ ಹುಡಿ ಅಂತ ಹೆಸರು. ಈಗ ಕುಚಲಕ್ಕಿ ಅನ್ನ ಎಲ್ಲ ಚೆನ್ನಾಗಿ ಬೆಂದಿದೆ, ಗಂಜಿ ರೀತಿಯಾಗಿದೆ, ಮೆತ್ತಗಾಗಿ ಬೆಂದಿದೆ. ತುಂಬಾನೇ ರುಚಿಕರವಾಗಿರ್ತದೆ ಈ ಅಕ್ಕಿಯ ಅನ್ನ. ನೀರನ್ನ ಬಸಿದ್ಕೊಂಡ್ರೆ ಅನ್ನ ಆಗ್ತದೆ, ಹಾಗೆ ಊಟ ಮಾಡಿದ್ರೆ ಗಂಜಿ ಆಗ್ತದೆ. ಗಂಜಿಯ ರುಚಿಯನ್ನ ಹೆಚ್ಚಿಸ್ಲಿಕ್ಕೆ ಕಾಯಿ ಹಾಲನ್ನ ಹಾಕಿ ಮಾಡ್ಕೊಳ್ತಾ ಇದ್ದೇನೆ. 1 ಕಪ್ ಆಗುವಷ್ಟು ಹಸಿ ಕಾಯಿ ತುರಿಯನ್ನ ಮಿಕ್ಸಿ ಜಾರಲ್ಲಿ ಹಾಕೊಂಡು ಅದಕ್ಕೆ 1 ಟೀ ಚಮಚ ಆಗುವಷ್ಟು ಜೀರಿಗೆಯನ್ನ ಹಾಕಿದ್ದೇನೆ. ನಂತರ ಮುಳುಗುವಷ್ಟು ನೀರನ್ನ ಹಾಕೊಂಡು ನುಣ್ಣಗೆ ರುಬ್ಬಿ ಕಾಯಿ ಹಾಲನ್ನ ತೆಕ್ಕೊಳ್ಬೇಕು. ನಾನು ಸ್ವಲ್ಪ ಗಂಜಿಗೆ ಮಾತ್ರ ಕಾಯಿ ಹಾಲನ್ನ ಸೇರಿಸ್ಕೊಳ್ತಾ ಇದ್ದೇನೆ. ಗಂಜಿಯನ್ನ ಕುದಿಲಿಕ್ಕೆ ಇಟ್ಟಿದ್ದೇನೆ. ನಂತರ ಸ್ವಲ್ಪ ಉಪ್ಪನ್ನ ಹಾಕಿದ್ದೇನೆ. ನಂತರ ಗಟ್ಟಿಯಾಗಿ ತೆಗೆದಿರುವ ಕಾಯಿ ಹಾಲನ್ನ ಹಾಕಿ ಇದನ್ನ ಒಂದು ಕುದಿಯನ್ನ ಬರ್ಸ್ಕೊಳ್ತೇನೆ. ತುಂಬಾ ಹೊತ್ತು ಕುದಿಸಿದ್ರೆ ಅದು ಕಾಯಿ ಹಾಲು ಒಡೆದ ಆ ರೀತಿ ಆಗ್ತದೆ. ಒಂದು ಕುದಿ ಬರ್ಸಿದ್ರೆ ಸಾಕು, ರುಚಿ ರುಚಿಯಾದ ಕಾಯಿ ಹಾಲಿನ ಗಂಜಿ ರೆಡಿ ಆಗ್ತದೆ. ಈ ಎರಡು ಕಾಂಬಿನೇಷನ್ ತುಂಬಾನೇ ಚೆನ್ನಾಗಾಗ್ತದೆ. ಬೇಸಿಗೆಯಲ್ಲಂತೂ ಒಂದು ಹಿತಕರವಾದ ಅಡಿಗೆ ಅಂತಾನೆ ಹೇಳ್ಬೋದು. ಸಾರು ಸಾಂಬಾರನ್ನೆಲ್ಲ ಮಾಡೋದಕ್ಕಿಂತ ಈ ರೀತಿಯಾಗಿ ಬಿಸಿ ಬಿಸಿಯಾಗಿ ಗಂಜಿಯನ್ನ ಮಾಡ್ಕೊಂಡ್ರೆ ಊಟ ಮಾಡ್ಲಿಕ್ಕೆ ತುಂಬಾನೇ ರುಚಿಕರವಾಗಿರ್ತದೆ. ಜೊತೆಗೆ ಉಪ್ಪಿನಕಾಯಿ ಈ ರೀತಿಯಲ್ಲಿ ಮಾಡಿದಂತಹ ಒಂದು ಉಪ್ಪಿನ ಹುಡಿ ಇದ್ರಂತೂ ತುಂಬಾನೇ ಸೂಪರ್ ಅಂತಾನೆ ಹೇಳ್ಬೋದು. ನಾನು ಗಂಜಿಯ ಬಟ್ಟಲನ್ನ ಸರ್ವ್ ಮಾಡ್ತಾ ಇದ್ದೇನೆ. ಕೊಚ್ಚಲು ಉಪ್ಪಿನಕಾಯಿ ಅಂತ ನಮ್ಮ ಕಡೆ ಮಾಡ್ತೇವೆ, ಅದನ್ನ ಇಟ್ಟಿದ್ದೇನೆ. ಹಾಗೆ ಈಗ ಮಾಡಿರುವಂತಹ ಉಪ್ಪಿನ ಹುಡಿ, ನಂತರ ಗಂಜಿಯನ್ನ ಹಾಕೊಳ್ತಾ ಇದ್ದೇನೆ.
ಮೇಲ್ಗಡೆಯಿಂದ ತುಪ್ಪವನ್ನ ಹಾಕೊಂಡು ಸರ್ವ್ ಮಾಡಿದ್ರೆ ರುಚಿಕರವಾದ ಕುಚಲಕ್ಕಿಯ ಗಂಜಿ ಹಾಗೂ ಅದರ ಜೊತೆಗೆ ಕಾಂಬಿನೇಷನ್ ಆದಂತಹ ಚಟ್ನಿ ಎರಡು ರೆಡಿಯಾಗಿದೆ. ಇವತ್ತಿನ ಈ ರೆಸಿಪಿ ನಿಮಗೆ ಇಷ್ಟ ಆಗಿದೆ ಅನ್ಕೊಳ್ತೇನೆ. ಇವತ್ತಿನ ಈ ಎರಡು ರೆಸಿಪಿಗಳು ನಿಮಗೆ ಇಷ್ಟ ಆಗಿದ್ರೆ ಖಂಡಿತ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಅನಿಸಿಕೆಯನ್ನು ಕಮೆಂಟಲ್ಲಿ ತಿಳಿಸಿ. ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೇನೆ. ಇದೇ ರೀತಿ ಇನ್ನೂ ಹೆಚ್ಚಿನ ರೆಸಿಪಿಗಳೊಂದಿಗೆ ಬರ್ತೇನೆ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿರಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೇನೆ. ಅಲ್ಲಿಯವರೆಗೂ ನಮಸ್ಕಾರ.